ಬುದ್ಧವಮ್ಮ ನಿನಗೆ ಏಕೆ ಬಿಟ್ಟಿಯ ಅದಮನೆ? ಹಿಂದಕ್ಕೆ ತಟ್ಟಿ ನಿಲ್ಲಲ ಬೇಗನೆ.
ಲೇಟ್ ಮಾಡ್ಬಿಡ ಸುಂಕಪ್ಪ, ಸಭಾ ಸಪ್ಕ ಬಿಡ್ತಿಲ್ಲದ್ರ ಹಂಗ ರಮ್ಯ ರಮ್ಯಾಗ ರಮ್ಯ ಹೋಗ್ಬಿಡ್ಬೇಕು ಹಂಗ. ನಮ್ಮ ತಬಲ ಪ್ಯಾಡು ಪಂಪಣ್ಣನವರಿಗೆ ಧನ್ಯವಾದಗಳು.
ಎಲೈ ಕಂಚಿಪುರದಾಸನಾದ ಬಾಣಾಸುರನೇ,
ಎಲೈ ಕಳ್ಳ ಕೃಷ್ಣನ ಮಗನಾದ ಅನಿರುದ್ಧನೇ,
ಎನ್ನ ವಚನವು ಮಾಲಿಸು ಬೇಗನೆ, ನಿನ್ನ ಪಾದಗಳಿಗೆ ವಂದಿಸುವೆನು. ನಿನ್ನ ಮಗಳಾದ ಉಷೆಯನ್ನು ಎನಗೆ ಕೊಟ್ಟು ಲಗ್ನವು ಮಾಡು. ಅಹೋ ಮಾವಯ್ಯನೇ,
ಎಲೈ ಅನಿರುದ್ಧನೇ,
ನಿಮ್ಮ ಅಪ್ಪಣೆಯ ಪಡೆದು ಬಂದು ನನ್ನನ್ನು ಸೇರುವನೆಂದು ಹೇಳಿದ ಉಷೆಯು ಇನ್ನೂ ಬರಲಿಲ್ಲ. ಅಹೋ ಮಾವಯ್ಯನೇ,
ಅಹೋ ಅನಿರುದ್ಧನೇ,
ಆದ ಕಾರಣ ನಾನೇ ಇಲ್ಲಿಗೆ ಬಂದೆನು. ನಮ್ಮಿಬ್ಬರ ಲಗ್ನ ಮಾಡಿದರೆ ಬರುವುದು ಮಾವ ನಿನಗೆ ಪುಣ್ಯವ.
ಛೀ ಭ್ರಷ್ಟ, ನಿನ್ನ ಕೆಟ್ಟ ಕೈಗಳಿಂದ ಎನ್ನ ಪಾದಮ ಮುಟ್ಟಬೇಡ, ಮುಟ್ಟಿ ಶ್ರೇಷ್ಠ ಮಾಡಬೇಡ. ಎಲೈ ಮೂರ್ಖನೇ,
ಅಹೋ ಮಾವಯ್ಯನೇ,
ಸುಮ್ಮನಾದೆಯ ಮಿಡಿದು ಹಿಂದಕ್ಕೆ ಹೋಗ, ಇಲ್ಲವಾದರೆ ನಿನ್ನ ಕಪಾಳಕ್ಕೆ ಕುಟ್ಟಿ ನಿನ್ನ ರಟ್ಟಂಗಳ ಮಿಡಿದು ಎನ್ನ ಅರಮನೆಯಿಂದ ಹೊರಗೆ ಒಗೆಯುವನು. ಮರ್ಯಾದದಿಂದ ಮಾನ ನಷ್ಟ ಮಾಡಿಕೊಳ್ಳದೆ ಬಂದ ದಾರಿಗೆ ಸುಂಕ ಇಲ್ಲವೆಂದು ಹಿಂದಕ್ಕೆ ಹೊರಟಿ ಹೋಗ ಕಂಡಿಯ ಕಳ್ಳ ಕೃಷ್ಣನ ಮಗನೇ, ಹಿಂದಕ್ಕೆ ಹೋಗ ಬೇಗನೆ.
ಆಹೋ ಮಾವಯ್ಯನೇ,
ಎಲೈ ಅನಿರುದ್ಧನೇ,
ನಿನ್ನ ಮಗಳಾದ ಉಷೆಯನ್ನು ಲಗ್ನವಾಗುತ್ತೇನೆಂದು ಹೇಳಿದ ಕಾರಣ ಅವಳನ್ನು ಎನೆಗೆ ಕೊಟ್ಟು ನಿನ್ನ ಭಾರವನ್ನು ಇಳಿಸಿಕೋ. ಅಹೋ ಮಾವಯ್ಯನೇ,
ಅಹೋ ಅನಿರುದ್ಧನೇ,
ಒಲಿದು ಬಂದ ಎರಡು ಜೀವಿಗಳನ್ನು ಬೇರೆ ಮಾಡಿದರೆ ನೀನು ಯಾವ ಪುಣ್ಯವು ಮಾಡಿದಂತಾಗುವುದಿಲ್ಲ. ಅಹೋ ಮಾವಯ್ಯನೇ,
ಅಹೋ ಅನಿರುದ್ಧನೇ,
ಸುಮ್ಮನೆ ಪಾಪದ ಗಂಟು ಹೊತ್ತು ಭಾರ ಮಾಡಿಕೊಳ್ಳಬೇಡ ಮಾವ, ಬೇಗನೆ ಮಾಡಿ ಈ ಲಗ್ನವ.
ಎಲೈ ಕುಲ್ಲನಾದ ಕೊಲ್ಲ ಕೋರವನ ಕುಲದೀಪವೇ,
ಆಹೋ ಮಾವಯ್ಯನೇ,
ಸೊಲ್ಲ ಸೊಲ್ಲಿಗ ಎನ್ನ ಮಗಳ ಮಮ್ಮ ವರಸವನಂದ ಇಲ್ಲ ಸಲ್ಲತ್ತ ಬೂಟಾಟಿಕ ಎನ್ನ ಎನ್ನಯ ತೋರಬೇಡ. ಎಲೈ ಬಾಲಕನೇ,
ಆಹೋ ಮಾವಯ್ಯನೇ,
ನಾನೊಂದು ನೀತಿಯ ಶೋಕಮಮ್ಮೇಳೆವೆನ ಚೆನ್ನಾಗಿ ಕೇಳು.
ಅದೇನು ಮಾವಯ್ಯ?
ಎತ್ತ ಸರ್ಪಗಳು ಗ್ರಹಿಸಬೇಕೆಂದು ಸೆನ ಪೆಕ್ಕಿತ ತತ್ತ ಮಂತ್ರಗಳು ಗ್ರಹಿಸಿ ನೋರನಂತೆ ಜೀವಂತ. ಎಲೈ ಬಾಲಕನೇ,
ಆಹೋ ಮಾವಯ್ಯನೇ,
ಇದರ ತಾತ್ಪರ್ಯ ಏನೆಂದರೆ, ನಾಗಸರ್ಪದ ಬಾಯಿ ಒಳಗೆ ಸಿಕ್ಕಿ ಬಿದ್ದು ಈ ದೇಹ ಉಳಿದಿಪ ಕೊಪ್ಪೆಯ ತಾನೇನ ಸಲಹ ಸಮಯದೊಳಗೆ ಸಾಯವೆನ್ನುವ ಹರವಿಲ್ಲದ ತನ್ನ ಹಾರಾಟವ ನೊಣಗಳನ್ನು ನೋಡದನ್ನು ತಿನ್ನಬೇಕೆಂದು ಬಯಸಿದಂತೆ.
ಅದೇನು ಮಾವಯ್ಯ?
ಅಲೈ.
ಮೂರ್ಖನೇ!
ಅಹೋ ಮಾವಯ್ಯನೇ,
ಭುಜಬಲ ದಂಡನಾದ ಕರಿಬಾಣ ಸೂರ್ಯನ ಕೈ ಒಳಗೆ ಸಾವು ಬದುಕಿನ ಆಟವನ್ನು ಹಾಡುವ ನೀನು ಎನ್ನ ಮಗಳನ್ನು ಲಗ ಬಗತ್ತಿನೆಂಬುವ ಅತಿ ಆಸೆಗಿಂತ ವ್ಯಕ್ತಿ ಎನ್ನೋಳ ಸಾಧಿಸ ಸಮರವು ತಟ್ಟನೆ ಸೇರಿಸುವೆ ನಿನ್ನ ಯುವಪುರವು.
ಬೋಳಿರೇ ಎಲೈ ಬಿಂಕ ದರ್ಪಕನಂದ ಬಾಣಾಸುರನೇ, ನೀನೇನು ಸಾಮಾನ್ಯ ನೀಚನೇಗ?
ಎಲೈ ಕಳ್ಳ ಕೃಷ್ಣನ ಮಗನಾದ ಅನಿರುದ್ಧನೇ, ನೀನೇನ ಸಾಮಾನ್ಯದವನೇ?
ಮಾತು ಮಾತಿಗೂ ಎನ್ನ ತಂದೆಯನ್ನು ನಿಂದಿಸಿ ನುಡಿಯಬೇಡ. ಆಹೋ ಮಾವಯ್ಯನೇ,
ಆಹೋ ಅನಿರುದ್ಧನೇ,
ನಾನೊಂದು ನೀತಿಯ ಶ್ಲೋಕವನ್ನು ಹೇಳುವೆನು, ಚೆನ್ನಾಗಿ ಕೇಳು.
ಅದು ಏನ ಚೆನ್ನಾಗಿ ಹೇಳ ಅನಿರುದ್ಧನೇ.
ಆಹಾರ್ಥಂ ಕರ್ಮ ಖೋಯಾರ್ಥಂ ನಿಂದಂ ಆಹಾರೋಪಿ ಪ್ರಾಣ ಸುಧಾರಣಂ ಪ್ರಾಣದಸ್ತತ್ವಂ ತತ್ವಜ್ಞಾನಿ ಮುಕ್ತಿ ಸಾಧನಂ. ಆಹೋ ಮಾವಯ್ಯನೇ,
ಆಹೋ ಅನಿರುದ್ಧನೇ,
ಆಹಾರಕ್ಕೋಸ್ಕರ ಪರರಂ ನಿಂದಿಸಬಾರದು. ಆಹಾರ ಸೇವಿಸುವಾಗ ಪ್ರಾಣಧಾರಣೆಗಾಗಿ ಪ್ರಾಣಧಾರಣವು ತತ್ವಜ್ಞಾನಿ ಮುಕ್ತಿ ಸಂಪಾದನೆಗಾಗಿ ತತ್ವಜ್ಞಾನಿ ತಿಳುವಳಿಕೆಗಾಗಿ. ಆಹೋ ಮಾವಯ್ಯನೇ,
ಆಹೋ ಅನಿರುದ್ಧನೇ,
ಒಳ್ಳೆಯವರನ್ನು ಒಳ್ಳೆಯವರೇ ಎಂದು ನುಡಿಯಬೇಕು ಹೊರತು ಸುಮ್ಮನೆ ನಿಂದಿಸಬಾರದು. ಅಹೋ ಮಾವಯ್ಯನೇ,
ಆಹೋ ಅನಿರುದ್ಧನೇ,
ಇದನ್ನೆಲ್ಲ ಚೆನ್ನಾಗಿ ಏರಿತು ಕನ್ಯಾದಾನ ಮಾಡಿಕೊಡು ಮಾವ, ತಿಳಿದು ನೋಡಿ ಇದರ ಅರ್ಥವ.
ಫಲ ಫಲ ಎಷ್ಟು ಸೊಗಸಾಗಿ ಮಾತನಾಡುವುದು ಕಲಿತಿದ್ದೀಯಾ? ನಿಂದ ಮಾತಿಗೆ ಮೆಚ್ಚಿದ ಎಲೈ ಮದಾಂಧನೇ,
ಅಹೋ ಮಾವಯ್ಯನೇ,
ತಂದೆಯ ಬುದ್ಧಿ ಮಕ್ಕಳಿಗೆ ಬರದ ಎತ್ತ ಓದಿತು. ನಿಮ್ಮಪ್ಪನಾದ ಶ್ರೀಕೃಷ್ಣನೆಂಬ ಅಧಮ ನಮ್ಮ ನೆನೆಸಿಕೊಂಡರೆ ಎನ್ನ ಅಂಗಾಲಿನಿಂದ ಹಿಡಿದು ನೇತ್ರವರೆಗೆ ದಕ್ಕ ದಗನ ಉರಿಗೆದ್ದೇಳಬಹುದು ಎನ್ನಲ್ಲಿ ಉಕ್ಕಿತಿರುವ ರೋಷಕ್ಕೆ.
ಭಲೆ.
ಅಧಮ,
ಅಹೋ ಬಾಣಾಸುರ ನಮ್ಮ ಮಾವಯ್ಯನೇ,
ನಿನ್ನಮ್ಮ ನಿಂತು ನಿಲವ ಸೀಳಿದರೂ ಸಿಟ್ಟು ಶಾಂತವಾಗಲಾರದು.
ಒಂದೈದು ಐದು.
ನಿಮ್ಮ ತಂದೆಯ ಮೇಲಿನ ದೇಶಕ್ಕೆ ನಿನ್ನಮ್ಮ ದಯಸಿದ್ದರೆ ನನಗೆ ಪಾಪ ಬರುತ್ತದೆ. ನಿನ್ನಗೆ ಪ್ರಾಣದಾನ ಮಾಡುತ್ತೇನೆ. ಸುಮ್ಮನೆ ಬಂದ ಆದೆಯಂಬಿಡಿದು ಹಿಂದಕ್ಕೆ ತೆರಳ ಕಂಡಿಯ ಅಧಮನೆ, ಬುದ್ಧಿ ಶೂನ್ಯನೇ.
ಆಹೋ ಮಾವಯ್ಯನೇ,
ಆಹೋ ಅನಿರುದ್ಧನೇ,
ನೀನು ಹೇಳಿದ ಹಾಗೆಯೇ ನನ್ನ ತಂದೆ ಮೋಸ ಮಾಡಿದ್ದರೆ ಬೋಳಿರ ಹೋಲ ಆತನು ಸರ್ವನಾಶ ಹೋಗಿ ಆತನು ಸರ್ವನಾಶವಾಗಿ ಹೋಗುತ್ತಿದ್ದನು. ಅಹೋ ಮಾವಯ್ಯನೇ,
ಆಹೋ ಅನಿರುದ್ಧನೆಂಬ ಅಳಿಯನೇ,
ಅದೆಷ್ಟೇ ಯುಗಗಳು ಉರುಳಿದರು ಮತ್ತೆ ಜನಿಸಿ ಸರ್ವ ಭಕ್ತರಂ ಕಾಪಾಡುತ್ತಾ ಅವರಿಂದಲೇ ಜಗದ್ದೋದ್ಧಾರಕನೆಂದು ಬಿರುದಾಂಕಿತನಾದ. ಅಹೋ ಮಾವಯ್ಯನೇ,
ಆಹೋ ಅನಿರುದ್ಧನೇ,
ನನ್ನ ತಂದೆಯನ್ನು ನಿಂದಿಸುವುದು ಸರಿಯಲ್ಲ. ಇಲ್ಲ ಸಲ್ಲದ ಆರೋಪಗಳನ್ನು ಹೊರಿಸಬೇಡ ಮಾವಯ್ಯನೇ, ಬುದ್ಧಿ ಸಂಪನ್ನನೇ.
ಎಲೈ ಮೂಢಾತ್ಮನೇ,
ಅಹೋ ಮಾವಯ್ಯನೇ,
ನನ್ನ ತಂದೆ ಜಗದೋದ್ಧಾರಕನೆಂದ ಎನ್ನಯ ಬಗಳಿದರೆ ನಿನ್ನ ಹಿಡಿದ ಕಡದ ಚಿನ್ನ ಚಿತ್ರ ಮಾಡದಿದ್ದರೆ ಬಳಿಗೆ ದಿಟ್ಟವಾದ ದೂರ ನಮ್ಮ ಹೆಸರನ್ನು ಸಾರ್ಥಕವೇನು? ನಿಮ್ಮ ತಂದೆಯಂಥ ಮೋಸಗಾರನ ಸುದ್ದಿ ಒಮ್ಮೆ ಎನ್ನಗೆ ಹೇಳಲಕ್ಕೆ ನಿನ್ನೆಗೆ ಸ್ವಲ್ಪವಾದರೂ ನಾಚಿಕೆ ಇಲ್ಲವೇ?